ಕರ್ನಾಟಕವೆಂದರೆ ವೈಶಿಷ್ಟ್ಯದ ಪಡಿಯಚ್ಚು. ಕರ್ನಾಟಕದ ಸುತ್ತಗಲ ಎತ್ತ ಸುಳಿದರೂ ತನ್ನದೇ ಆದ ಸೊಬಗನ್ನು, ಆಕರ್ಷಣೆಯನ್ನು, ವಿಶೇಷತೆಯನ್ನು ಮೈತಳೆದು ನಿಂತಿದೆ. ಸವಿಯುವ ಕಣ್ಮನ ಹೊಂದಿದ್ದರೆ ಎಲ್ಲೆಲ್ಲೂ ರಸದೌತಣವೇ ಸರಿ. ಈ ಹೊಗಳಿಕೆಗೆ ಕರಾವಳಿಯೂ ಹೊರತಲ್ಲ. ಕರಾವಳಿ ತನ್ನ ತೆಕ್ಕೆಯಲ್ಲಿ ಅದೆಷ್ಟೋ ಜನಮಾನಸವನ್ನು ಸೂರೆಗೊಳಿಸಿ ಬಾಚಿ ತಬ್ಬಿದೆ. ಅಂತಹ ಕರಾವಳಿಯಲ್ಲಿ ಹೆಸರಿಗೆ ಪುಟ್ಟ ಊರು, ಆದರೂ ಕೀರ್ತಿಗೆ ಖ್ಯಾತಿಗೆ ದೊಡ್ಡ ಊರಿಗೂ ಸಮವಾಗಿದೆ ಮಲ್ಯಾಡಿ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಒಂದು ಪುಟ್ಟ ಗ್ರಾಮವೇ ಮಲ್ಯಾಡಿ. ಉಡುಪಿ ಜಿಲ್ಲೆಗೆ ಅಥವಾ ನಮ್ಮ ಕುಂದಾಪುರದವರಿಗೆ ಈ ಊರು ಬಹುಪರಿಚಿತ. ಕರಾವಳಿಯ ಸೊಗಡು ಒಂದೆಡೆಯಾದರೆ ಅಪ್ಪಟ ಗ್ರಾಮೀಣ ಜೀವಾಳವಿದೆ ಈ ಊರಲ್ಲಿ. ಮಲ್ಯಾಡಿ ಎಂದರೆ ಮೊದಲು ನೆನೆಯಬೇಕಿರುವುದೇ ಅನಾದಿ ಕಾಲದಿಂದ ಈ ನೆಲದ ಕಾರಣಿಕತೆಯನ್ನು ಸೂಚಿಸುವ ದೈವ ದೇವರುಗಳು. ಶ್ರೀ ಮಲ್ಯಾಡಿ ಮಹಾದೇವಿ ಮತ್ತು ಚಿಕ್ಕಮ್ಮ ಪರಿವಾರ ದೈವಗಳು ಹಾಗೂ ಶ್ರೀ ಸತ್ಯಗಣಪತಿ ದೇವಸ್ಥಾನ. ಹೌದು, ಕೃಷಿ ಪ್ರಧಾನವಾದ ಈ ಮಣ್ಣಲ್ಲಿ ಹಿಂದಿನಿಂದಲೂ ದೈವದೇವರು ಎಂಬ ಅಗಾಧ ಪ್ರೀತಿ, ಗೌರವ ಮೈದುಂಬಿ ನಿಂತಿದೆ. ವಾರ್ಷಿಕ ಹಬ್ಬ, ಕೆಂಡ ಸೇವೆ, ತುಲಾಭಾರ, ಮಾರಿಪೂಜೆ, ಶಿವರಾತ್ರಿ, ಚೌತಿ, ವರಮಹಾಲಕ್ಷ್ಮಿ ಹಬ್ಬ ಹೀಗೆ ಹತ್ತು ಹಲವು ಧಾರ್ಮಿಕ ಸಾಮೂಹಿಕ ಕಾರ್ಯಕ್ರಮಗಳನ್ನು ಯಥಾವತ್ತಾಗಿ ಆಚರಿಸುವುದು ಇಲ್ಲಿನ ವಾಡಿಕೆ. ಧಾರ್ಮಿಕ ನಂಬಿಕೆಯ ಜೊತೆಗೆ ಸಾಂಸ್ಕೃತಿಕವಾಗಿಯೂ ತನ್ನತನವನ್ನು, ಅದರ ಹೆಸರನ್ನು ಈ ಊರು ನೆನಪಿಸುತ್ತಲೇ ಇರುತ್ತದೆ. ಕರಾವಳಿಯ ಗಂಡು ಕಲೆ ಯಕ್ಷಗಾನ ಬಯಲಾಟ ಸೇವೆಯನ್ನು ಜೀವಂತವಾಗಿರಿಸಿಕೊಂಡು ಅಲ್ಲೂ ಕಲೆಯನ್ನು ಗೌರವಿಸುತ್ತದೆ. ಜೊತೆ ಜೊತೆಗೆ ಮಲ್ಯಾಡಿ ಯಕ್ಷೋತ್ಸವ ಎನ್ನುವ ನವೀನ ಪರಿಕಲ್ಪನೆಯ ಈ ಮಣ್ಣಿನ ಧಾರ್ಮಿಕ ಸಾಂಸ್ಕೃತಿಕ ಬೆಸುಗೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಿದೆ. ಅಂತೆಯೇ ಕೃಷಿ ಕೇಂದ್ರಿತ ಈ ಭಾಗದಲ್ಲಿ ಜನಪದೀಯ ನೆಲೆಗಟ್ಟಿನಲ್ಲಿ ಬದುಕು ಹಾಗೂ ಆಚರಣೆಯು ಹಾಸುಹೊಕ್ಕಾಗಿದೆ ಎಂದರೆ ಸುಳ್ಳಲ್ಲ. ಸಹಜ ಸ್ವಾಭಾವಿಕ ಹಸಿರು ಹೊತ್ತ ಈ ಊರು ಅದೆಷ್ಟೋ ಪ್ರವಾಸಿಗರು ಬೆರಗುಗಣ್ಣಿನಿಂದ ನೋಡುವಂತೆ ಮಾಡಿರುವುದು ಮಲ್ಯಾಡಿ ಪಕ್ಷಿಧಾಮ. ತನ್ನದೇ ಜನಮಾನಸಕ್ಕೆ ದೈನಂದಿನ ಜೀವನದ ಭಾಗವಾಗಿದ್ದ ಈ ವಿಭಿನ್ನ ಪಕ್ಷಿ ಪ್ರಭೇದಗಳು ವಿದೇಶಗಳಿಂದ ಬಂದು ಇಲ್ಲಿ ಬೀಡು ಬಿಟ್ಟು ಕಾಲಕಾಲಕ್ಕೆ ಪ್ರವಾಸಿಗರನ್ನು, ಪ್ರಕೃತಿ ಪ್ರಿಯರನ್ನು, ಪಕ್ಷಿಪ್ರಿಯರನ್ನು, ಹವ್ಯಾಸಿ ಛಾಯಾಚಿತ್ರಗ್ರಾಹಕರನ್ನು ತನ್ನತ್ತ ಆಕರ್ಷಿಸಿದ್ದು ಈ ಪಕ್ಷಿ ಪ್ರಪಂಚದಿಂದಲೇ. ಪಕ್ಷಿಗಳ ಬಾನಾಡಿಯಾಗಿದ್ದು ಈ ಮಲ್ಯಾಡಿ. ಕ್ರೀಡೆಯಲ್ಲೂ ಮುಂಚೂಣಿಯಲ್ಲಿರುವ ಈ ಊರು ಮಹಾದೇವಿ ಸ್ಪೋರ್ಟ್ಸ್ ಕ್ಲಬ್ ಮುಖಾಂತರ ಕ್ರೀಡೆಗೆ ಪ್ರೋತ್ಸಾಹ ನೀಡುತ್ತಿದೆ. ವಾಲಿಬಾಲ್ ಪಂದ್ಯಾಟದಲ್ಲಿ ಛಾಪನ್ನು ಹೊಂದಿದ್ದು, ವಾಲಿಬಾಲ್ ಕ್ರೀಡೆಯಲ್ಲಿ ರಾಜ್ಯ, ಅಂತಾರಾಜ್ಯ ಮಟ್ಟದಲ್ಲಿ ಹೆಸರನ್ನು ಗಳಿಸಿ ಈ ಊರಿನ ಕ್ರೀಡಾಜ್ಯೋತಿಯನ್ನು ಬೆಳಗಿಸಿದ ಹೆಮ್ಮೆಯ ಪ್ರತಿಭೆಯು ಈ ಊರಿನ ಕೀರ್ತಿಗೆ ಮಗದೊಂದು ಸೇರ್ಪಡೆ. ಪ್ರಕೃತಿದತ್ತವಾಗಿರುವ ಈ ಊರಿನಲ್ಲಿ ನೈಸರ್ಗಿಕ ಸಂಪತ್ತು ಯಥೇಚ್ಛವಾಗಿದೆ.
ಉತ್ತಮ ಗುಣಮಟ್ಟದ ಆವೆ ಮಣ್ಣು ಈ ಊರಿನಲ್ಲಿದ್ದು ಹಂಚಿನ ಕಾರ್ಖಾನೆ ಉದ್ಯಮಕ್ಕೂ ಈ ಊರು ಪ್ರೋತ್ಸಾಹ ನೀಡಿದ ಹಾಗಿದೆ. ರಾಜಕೀಯವಾಗಿಯೂ ಈ ಊರು ನಾಯಕರನ್ನು, ಧೀಮಂತರನ್ನು ಕೊಡುಗೆಯಾಗಿ ಕೊಟ್ಟಿರುವಂಥದ್ದು ನಮಗೂ ನಿಮಗೂ ತಿಳಿದಿರುವ ವಿಚಾರವೇ. ಜೊತೆ ಜೊತೆಗೆ ಒಂದಿಷ್ಟು ಸಾಮಾಜಿಕ ಸೇವಾ ಕಾರ್ಯಗಳು ಈ ಊರಿನ ಗಣ್ಯರಿಂದ, ಮಹನೀಯರಿಂದ ನಡೆಯುತ್ತಿದ್ದು, ಒಟ್ಟಿನಲ್ಲಿ ಈ ಊರು ಇಲ್ಲದವರಿಗೆ, ಅಶಕ್ತರಿಗೆ ಸಹಾಯ ಹಸ್ತ ನೀಡುವಲ್ಲಿ ಎಂದೂ ಹಿಂದೆ ಉಳಿದಿಲ್ಲ. ಗ್ರಾಮೀಣ ಭಾಗಗಳು ಇಂದು ಮುಂದುವರಿದು ಆಧುನಿಕತೆಯ ಹೊಸ ಗಾಳಿಗೆ ತಮ್ಮನ್ನು ತಾವು ತೆರೆದುಕೊಂಡಿವೆ. ಆ ನಿಟ್ಟಿನಲ್ಲಿ ಮಲ್ಯಾಡಿ ತನ್ನ ಹೆಸರನ್ನು ಆಧುನಿಕತೆಯ ಜೊತೆ ಬೆರೆಸುತ್ತಾ ಮುಂದೆ ಹೆಜ್ಜೆ ಇಡುತ್ತಿದೆ. ಊರಿನ ವಿದ್ಯಾವಂತ ಯುವ ಪ್ರತಿಭೆಗಳು ಇಂದು ನಾಟಕ, ಕಿರುಚಿತ್ರ, ಸಿನಿಮಾ, ಸಂಗೀತ, ಚಿತ್ರಕಲೆ, ನೃತ್ಯ ಹೀಗೆ ಕಲಾತ್ಮಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಹೆಮ್ಮೆ ಪಡುವಂತೆ ಮಾಡಿದ್ದಕ್ಕೆ ಜೊತೆ ಜೊತೆಗೆ ತಂತ್ರಜ್ಞಾನ ಕ್ಷೇತ್ರದ ಪ್ರವೀಣತೆಯಿಂದ Malyadi live ಸಹ ಇಂದು ಮನೆ ಮಾತಾಗಿದೆ. ಇಲ್ಲಿನ ಯುವ ಸಮೂಹ ತನ್ನೂರಿನ ಪ್ರತಿಷ್ಠೆ ಹೆಚ್ಚಿಸುವ ತವಕದಲ್ಲೇ ಇದೆ. ಯುವ ಸಮುದಾಯ ಈ ಊರಿನ ಬಹುದೊಡ್ಡ ಸಂಪತ್ತು. ಅದು ಮಲ್ಯಾಡಿ ಫ್ರೆಂಡ್ಸ್ ಎಂಬ ಸಂಘಟನೆ ಮೂಲಕ ತನ್ನ ಕಾರ್ಯವನ್ನು ಸಲ್ಲಿಸುತ್ತಾ ಬಂದಿದೆ. ಹೀಗೆ ಹಲವು ಮಜಲುಗಳಲ್ಲಿ ತನ್ನದೇ ಆದ ಹಿನ್ನೆಲೆ ಹಾಗೂ ಬೆಳವಣಿಗೆ ಕಂಡಿರುವ ಮಲ್ಯಾಡಿ ಇಂದು ಇನ್ನೊಂದು ಗೌರವದ ಕಾರ್ಯದತ್ತ ಮನ ಮಾಡಿದೆ. ವಿದ್ಯಾವಂತ ಹಾಗೂ ಯುವ ಸಮುದಾಯ ಹಿರಿಯರ ಮಾರ್ಗದರ್ಶಿಗಳ ಬೆಂಬಲದೊಂದಿಗೆ ಈ ಊರಿನ ಹೆಸರನ್ನು ಮತ್ತಷ್ಟು ನೆನಪಿಸುವ ಕೈಂಕರ್ಯಕ್ಕೆ ಸಜ್ಜಾಗಿದೆ. ಅದೇ ಮಲ್ಯಾಡಿ ಫೌಂಡೇಶನ್. ಈ ಫೌಂಡೇಶನನ್ನು ಟ್ರಸ್ಟ್ ಆಗಿ ಪರಿವರ್ತಿಸುವುದರ ಮೂಲಕ ಸಾಮಾಜಿಕ ಜವಾಬ್ದಾರಿಯ ಹೊಣೆ ಹೊರಲು ತಯಾರಾಗಿದೆ. ಈ ಟ್ರಸ್ಟ್ನ ಮೂಲಕ ಜನರಿಗೆ ಅತಿ ಅವಶ್ಯವಾದ ಮೂಲಭೂತ ಸೇವೆಗಳಾದ ಶಿಕ್ಷಣ ಹಾಗೂ ಆರೋಗ್ಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಲು ಮುಂದಾಗಿದೆ. ವಿದ್ಯಾರ್ಥಿಗಳಿಗೆ, ಯುವ ಸಮುದಾಯಕ್ಕೆ ಶೈಕ್ಷಣಿಕ ಮುನ್ನಡೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಒಂದಿಷ್ಟು ಕಾರ್ಯಯೋಜನೆ ಸಿದ್ಧವಿದೆ. ಅದರ ಜೊತೆಗೆ ಆರೋಗ್ಯಕ್ಕೆ ಪೂರಕವಾದ ವೈದ್ಯಕೀಯ ಕ್ಷೇತ್ರಕ್ಕೂ ಮಹತ್ತರ ಕೊಡುಗೆ ಹಾಗೂ ಪ್ರೋತ್ಸಾಹ ನೀಡಲು ಅಲ್ಲಿಯೂ ನೀಲಿನಕಾಶೆ ಕಾಯುತ್ತಿದೆ. ಮಕ್ಕಳು, ಮಹಿಳೆಯರು, ಹಿರಿಯ ನಾಗರಿಕರು, ವಿದ್ಯಾರ್ಥಿಗಳು, ಬಡವರು ಮತ್ತು ಅಶಕ್ತರಿಗೆ ಸೇವೆ ಸಲ್ಲಿಸುವ ನಿಟ್ಟಿನಲ್ಲಿ ಕಾರ್ಯಯೋಜನೆಗಳ ಪರಿಣಾಮಕಾರಿ ರೂಪುರೇಷೆಯೂ ಜೊತೆಗೇ ಇದೆ. ಸ್ವಯಂ ಸೇವಾ ಸಂಸ್ಥೆ, ಟ್ರಸ್ಟ್ ಹಾಗೂ ಸರ್ಕಾರದ ಜೊತೆ ಕೈಜೋಡಿಸಿ ಕೆಲಸ ಮಾಡಿ ಸಾಮಾಜಿಕವಾಗಿ ದುಡಿಯುವ ತುಡಿತವೇ ಈ ಮಲ್ಯಾಡಿ ಫೌಂಡೇಶನ್. ಬನ್ನಿ, ಮಲ್ಯಾಡಿ ಹಬ್ಬದ ಅಬ್ಬರವನ್ನು ನಾವು ನೀವು ಜೊತೆಯಾಗಿ ಕಟ್ಟೋಣ. ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸೋಣ.